ಕೋಲಾರ ಹೊನ್ನೇನಹಳ್ಳಿ ಗ್ರಾಮಪಂಚಾಯಿತಿ ಕೂಡಿ ರಾಮಸಂದ್ರ ಗ್ರಾಮದ ರಾಜಕಾಲುವೆಯನ್ನ ಒತ್ತುವರಿ ಮಾಡಿಕೊಳ್ಳುತ್ತಿರುವ ಲೇಔಟ್ ಮಾಲೀಕರಿಗೆ ಕುಮ್ಮಕ್ಕು ನೀಡಿರುವ ಪಿಡಿಒ ಹರೀಶ್ ವಿರುದ್ಧ ಈ ಕೂಡಲೇ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಲಾಗಿದೆ. ಇಲ್ಲವಾದರೆ ನಮ್ಮ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ವತಿಯಿಂದ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳುತ್ತೇವೆ ಎಂದು ರಾಜ್ಯಾಧ್ಯಕ್ಷ ಚಿಕ್ಕನಾರಾಯಣ, ರಾಜ್ಯ ಕಾರ್ಮಿಕ ಘಟಕ ಅಧ್ಯಕ್ಷ ಚಿಂಟು, ಆರ್ಜಿ ರಾಮಚಂದ್ರ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪಿ ನಾರಾಯಣ್, ರಾಜ್ಯ ಸಂಘಟನಾ ಸಂಚಾಲಕ ಕೃಷ್ಣಮೂರ್ತಿ, ಜಿಲ್ಲಾಧ್ಯಕ್ಷ ವಿ ಅಮರೇಶ್, ಬಂಗಾರಪೇಟೆ ತಾಲೂಕು ಅಧ್ಯಕ್ಷ ತಿಪ್ಪಯ್ಯ, ತಾಲೂಕು ಕಾರ್ಯದರ್ಶಿ ಶಂಕರ್ ಭಾಗವಹಿಸಿದ್ರು. B M Sakappa, M T V news, Bangarpet.
ವತಿಯಿಂದ ಈ ದಿನ ನಾವು ಕೋಲಾರ ತಾಲೂಕಿನ ಹೊನ್ನೇನಹಳ್ಳಿ ಗ್ರಾಮ ಪಂಚಾಯಿತಿಗೆ ಸೇರಿರ್ತಕ್ಕಂಥ ಕೋಡಿ ರಾಮಚಂದ್ರ ಗ್ರಾಮದ ಸರ್ವೆ ನಂಬರ್ ನಲವತ್ತೆಂಟು ಸಬ್ ಮೂರರಲ್ಲಿ ಅನಧಿಕೃತವಾಗಿ ಬಡಾವಣೆಯನ್ನು ನಿರ್ಮಾಣ ಮಾಡತಕ್ಕಂಥ ಲಕ್ಷ್ಮೀನಾರಾಯಣ ಸನ್ನ ರಾಮಸ್ವಾಮಿ, ಚಿಕ್ಕೇಗೌಡಪ್ಪ, ಚಿಕ್ಕೇಗೌಡ ರಾಮಸ್ವಾಮಿ ಆಲಿಯಾಸ್ ಸಂದಪ್ಪ ಅಂತ ಇವರು ಮಾಡಿರ್ತಕ್ಕಂಥ ಅಕ್ರಮವಾಗಿ ನಿರ್ಮಾಣ ಮಾಡತಕ್ಕಂಥ ಬಡಾವಣೆಯ ವಿಚಾರವಾಗಿ ಇವತ್ತು ದಿವಸ ನಾವು ಮಾನ್ಯ ಮಾಧ್ಯಮಗಳ ಮೂಲಕ ನಾನು ಲೋಕಾರ್ಪಣೆ ಮಾಡಲು ಪ್ರಸ್ತುತಪಡಿಸಲಿಕ್ಕೆ ಬಂದಿರತಕ್ಕಂಥದ್ದು. ಇದಕ್ಕೆ ಮೊದಲಿಗೆ ನನ್ನ ಪರಮ ಪೂಜ್ಯರಾದಂತಹ, ನನ್ನ ಹೋರಾಟದ ಆದಿ, ನನ್ನ ಹೋರಾಟದ ಬೆಳಕಾಗಿರ್ತಕ್ಕಂಥ ನನ್ನ ಗುರುಗಳಾದಂಥ ಜಿಗಣಿ ಶಂಕರಣ್ಣವರ, ದಿವಂಗತ ಜಿಗಣಿ ಶಂಕರಣ್ಣವರ ಪಾದ ಕಮಲಗಳಿಗೆ ಈ ಸಂದರ್ಭದಲ್ಲಿ ನಾವು ಕೋಟಿ ಭೀಮ ನಮನಗಳನ್ನು ನಾನು ಸಲ್ಲಿಸುತ್ತಾ ಈ ಒಂದು ಮಾಧ್ಯಮಗಳ ಮೂಲಕ ನಾನು ತಿಳಿಯಪಡಿಸೋದೇನಂತ ಹೇಳಿದ್ರೆ, ಈ ಹೊನ್ನೇನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಬಹುಕೋಟಿ ರೂಪಾಯಿಗಳ ಹಗರಣಗಳು ನಡೀತಾ ಇದ್ರು ಕೂಡ ಅಧಿಕಾರಿ ವರ್ಗದವರು ಕಣ್ಣಿದ್ದು ಕುರುಡರಂತೆ ಕಾಣ್ತಾ ಇರ್ತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ಅಧಿಕಾರಿ ವರ್ಗದವರು ಯಾಕೆ ಈ ರೀತಿಯಾಗಿ ವರ್ತಿಸ್ತಾ ಇದ್ದಾರೆ? ಯಾಕೆ ಇಂಥ ಒಬ್ಬ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹರೀಶ್ ಅವರು ಮಾಡಿರ್ತಕ್ಕಂಥ ಹಗರಣಗಳನ್ನ ಮರೆಮಾಚಿ ಈ ರೀತಿಯಾಗಿ ರಾಜಾರೋಷವಾಗಿ ಇರತ್ತ ಈ ರೀತಿಯಾಗಿ ಆ ಬಡಾವಣೆಗಳ ನಿರ್ಮಾಣ ಮಾಡಲಿಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಜೊತೆಗೆ ಗದ್ದೆ ಕಣ್ಣೂರು ಪಂಚಾಯತ್ ಗದ್ದೆ ಕಣ್ಣೂರು ಗ್ರಾಮದ ಪಕ್ಕದಲ್ಲಿರ್ತಕ್ಕಂಥ ಕೋಳಿ ಫಾರ್ಮ್ಸ್ ಅಂದ್ರೆ ಕೋಳಿ ಸಾಕಾಣಿಕೆ ಕೇಂದ್ರಗಳಿಗೆ ಜನರಲ್ ಲೈಸೆನ್ಸ್ ಕೊಟ್ಟಿದ್ದಾರೆ. ಏನು ಇವ್ರು ತಾತನ ಮನೆ ಸೊತ್ತು ಅಂತ ಬಿಟ್ಟು ಕೋಟ್ಯಾಂತರ ರೂಪಾಯಿಗಳು ಲೂಟಿ ಮಾಡ್ತಾ ಇದ್ದಾನೆ ಈ ಹರೀಶ್. ರಾಜಕಾರಣ ಇದೆ ಅಂತ ಹೇಳ್ಬಿಟ್ಟು ಏನ್ ಬೇಕಾದ್ರೂ ಮಾಡಿದ್ರೆ ನಡೆಯುತ್ತೆ ಅಂತ ಹೇಳ್ಬಿಟ್ಟು ತಿಳ್ಕೊಂಡಿದ್ಯಾ ಮಿಸ್ಟರ್ ಹರೀಶ್?
ನಿನ್ನ ದುರಂಕಾರ, ನಿನ್ನ ದುರ್ನಡತೆಯನ್ನು ನಾವು ಇನ್ನು ಮುಂದೆ ನಿನ್ನ ನಿನ್ನ ಒಂದು ಹಗರಣ ರೀತಿ ಹಗರಣಕೋರ ಅಧಿಕಾರತ್ವವನ್ನು ಬಿಟ್ಟು ಮಾನವೀಯತೆ ದೃಷ್ಟಿಯಿಂದ ಅಧಿಕಾರತ್ವವನ್ನು ನಡೆಸಿದ್ರೆ ಆ ನಡೆಸಿದ್ದಾದ್ರೆ ಉತ್ತಮ. ಆದ್ರೂ ಕೂಡ ನಾನು ಬಿಡಲ್ಲ, ಈಗಲೂ ಬಿಡಲ್ಲ. ಹರೀಶ್ ಅವರೇ, ನೀನು ಮಾಡಿರ್ತಕ್ಕಂಥ ಒಂದಲ್ಲ ಎರಡಲ್ಲ, ನೀನು ಸೂಳಗಿರಿ ಸೂಳಿ ಅಲ್ಲಿ ಯಾವುದು ಸೂಳೂರು ಸೂಳೂರು ಗ್ರಾಮ ಪಂಚಾಯಿತಿಯಲ್ಲಿ
ಸುಳೂರಲ್ಲ, ಸೂಲೂರು.
ನಲವತ್ತೆಂಟು ಸಬ್ ಮೂರರಲ್ಲಿ ನಾಲ್ಕು ಎಕರೆ ನಾಲ್ಕು ಗುಂಟೆ ಜಮೀನು. ಈ ನಾಲ್ಕು ಎಕರೆ ನಾಲ್ಕು ಗುಂಟೆ ಜಮೀನು ಲಕ್ಷ್ಮೀನಾರಾಯಣ ಸಿ ಆರ್ ಬಿನ್ ಚಿಕ್ಕಗೌಡಪ್ಪ ರಾಮಸ್ವಾಮಿ ಆಲಿಯ ಸಂದಪ್ಪ ಎನ್ನುವಂಥವರು ಖರೀದಿ ಮಾಡಿದ್ದಾರೆ. It's okay, ನಮ್ದೇನು ಅಭ್ಯಂತರ ಇಲ್ಲ. ಖರೀದಿ ಮಾಡಿರ್ತಕ್ಕಂಥ ನಾಲ್ಕು ಎಕರೆ ನಾಲ್ಕು ಗುಂಟೆಯನ್ನು ಹೊರತುಪಡಿಸಿ ಇವರು ಕೈ ಬಿಟ್ಟು ಸುಮಾರು ಇಪ್ಪತ್ತೈದು ಅಡಿಗಳಷ್ಟು ಇವರು ಒತ್ತುವರಿ ಮಾಡಿಕೊಂಡು ತೊಂಬತ್ತು ಅಡಿಯ ಅಷ್ಟು ಅಗಲವಿರ್ತಕ್ಕಂಥ ರಸ್ತೆ, ಅದು ರಾಷ್ಟ್ರೀಯ ಹೆದ್ದಾರಿಗೆ ಕನೆಕ್ಟಿವಿಟಿ ಆಗಿರ್ತಕ್ಕಂಥ ಈ ಒಂದು ದಾರಿ ತೊಂಬತ್ತು ಅಡಿಗಳಷ್ಟು ದಾರಿಯನ್ನ ಆ ದಾರಿಯನ್ನ ಒತ್ತುವರಿ ಮಾಡಿಕೊಂಡು ಇವತ್ತಿನ ದಿವಸ ಇಪ್ಪತ್ತೈದು ಅಡಿಯಷ್ಟು ಒತ್ತುವರಿ ಮಾಡ್ಕೊಂಡಿದ್ದಾರೆ. ಈ ಲಕ್ಷ್ಮೀನಾರಾಯಣ ಇವರು ಮೂಲತಃ ಮೂಲತಃ ವಾಸಿ ಬೆಂಗಳೂರು ಅಂತ ನಮ್ಗೆ ಗೊತ್ತಿಲ್ಲ, ಯಾರೆಂದು ಗೊತ್ತಿಲ್ಲ, ಬಟ್ ಒಟ್ಟಾರೆ ಲಕ್ಷ್ಮೀನಾರಾಯಣ ಲಕ್ಷ್ಮಿ ಅವರು ಓನರ್, this land owner. ಅದಕ್ಕೆ ನಾವು ಇದನ್ನ ನಾವು ಖಂಡಿಸ್ತಾ ಇದೀವಿ. ಸಂಬಂಧಪಟ್ಟಂತ ಹಗರಣಕೋರ ಅಧಿಕಾರಿ ಯಾರು ಏನಿದ್ದಾರೆ, ಈ ಒಂದು ಹೊನ್ನೇನಹಳ್ಳಿ ಗ್ರಾಮ ಪಂಚಾಯತ್ ಸೇರ್ತಕ್ಕಂಥ ಅಭಿವೃದ್ಧಿ ಅಧಿಕಾರಿ ಹರೀಶ್ ಅವರು ಅತಿ ಶೀಘ್ರವಾಗಿ ಈ ತುರ್ತಾಗಿ ಈ ಒಂದು ಬಡಾವಣೆ ನಿರ್ಮಾಣ ಮಾಡೋದನ್ನ ನಿಲ್ಲಿಸಬೇಕು ನಿಲ್ಲಿಸಬೇಕು. ಜೊತೆಗೆ ತೊಂಬತ್ತು ಅಡಿಗಳಷ್ಟು ಆ ಅಗಲವುಳ್ಳಂತ ರಸ್ತೆಯನ್ನ ಸರಿಯಾದ ರೀತಿಯಲ್ಲಿ ಆ ಕಡೆ ಎಷ್ಟಾಗಿದೆ, ಈ ಕಡೆ ಎಷ್ಟು ಒತ್ತುವರಿ ಆಗಿದೆ, ಒತ್ತುವರಿ ಆಗಿರ್ತಕ್ಕಂಥದ್ದನ್ನ ತೆರವುಗೊಳಿಸಬೇಕು. ಉದ್ದ ಎಷ್ಟಿದೆ, ಎಷ್ಟು ಮೀಟರ್ ಉದ್ದ ಇದೆ, ಆ ಉದ್ದವನ್ನು ಸಹ ಸಂಬಂಧಪಟ್ಟಂತಹ ಹೊನ್ನೇನಹಳ್ಳಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹರೀಶ್ ಅವರು ಅದನ್ನು ಸಹ ತೆರವುಗೊಳಿಸ್ಬೇಕಂತ ಹೇಳ್ಬಿಟ್ಟು ನಾವು ಈ ಸಂದರ್ಭದಲ್ಲಿ ನಾವು ಹರೀಶ್ ಅವ್ರಿಗೆ ಹೇಳ್ತಾ ಇದೀವಿ. ಹರೀಶ್ ಅವ್ರನ್ನ ಒಳ್ಳೆ ಮಾತಲ್ಲಿ ಹೇಳ್ತಾ ಇಲ್ಲ, ನೀವು ಮಾಡಲೇಬೇಕು, ನೀವು ಅದ ಹಗರಣಕೋರ ಅಧಿಕಾರ ಅಂತ ನಮ್ಗೆ ಗೊತ್ತು. ನೀನು ಇದಕ್ಕೂ ಸಹ ಅವರ ಬೈ ಕೈ ಶಾಮೀಲಾಗಿ ಇವತ್ತಿನ ದಿವಸ ಅವ್ರಿಗೂ ರಾಜಾರೋಷವಾಗಿ ತೊಂಬತ್ತಡಿಯನ್ನ ಜೆ ರಸ್ತೆ ಉಳ್ಳಂಥದ್ದನ್ನ ಇಪ್ಪತ್ತೈದು ಅಡಿಗಳಷ್ಟು ಒತ್ತುವರಿ ಮಾಡಲಿಕ್ಕೆ ನೀನು ಕೂಡ ಅನುವು ಮಾಡಿಕೊಟ್ಟಿದ್ದೀಯಾ. ಅದನ್ನು ಅತಿ ಶೀಘ್ರವಾಗಿ ತೆರವುಗೊಳಿಸಬೇಕು. ತೊಂಬತ್ತು ಅಡಿಗಳಷ್ಟು ರಸ್ತೆಯನ್ನು ನಿರ್ಮಾಣ ಮಾಡಲಿಕ್ಕೆ ಅನುವಾಗಬೇಕು. ಉದ್ದ ಸುಮಾರು ನೂರು ಮೀಟರ್ಗಳಷ್ಟು ಬರುತ್ತೆ, ಸಾವಿರ ಮೀಟರ್ಗಳಷ್ಟು, ಸಾವಿರ ಅಡಿಗಳಷ್ಟು ಬರುತ್ತೆ, ಅದನ್ನು ತೆರವುಗೊಳಿಸ್ಬೇಕಂತ ಹೇಳ್ಬಿಟ್ಟು ನಾ ಈ ಸಂದರ್ಭದಲ್ಲಿ ಮಾಧ್ಯಮಗಳ ಮೂಲಕ ನಾನು ಪ್ರಸ್ತಾಪಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭೀಮ್.